Hi friends, ನಾನು Lingaraj from Needs of Public. ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ರಿಲಯನ್ಸ್ ಜಿಯೋ ರಿಲೀಸ್ ಮಾಡಿರುವ ಹೊಸ mobile ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ. ಈ 499 mobile ನಮಗೆಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅನ್ನೋಕ್ಕಿಂತ ಇದನ್ನು ಸ್ಟ್ರಾಟಜಿ ಅಂತಾನೆ ಹೇಳ್ಬೋದು. ಈ ಹಿಂದೆ free SIM card, free service strategy ನಮ್ಮಂಥ ಯುವ ಪೀಳಿಗೆಯನ್ನು ಪತ್ತೆ ಮಾಡಿ ಬಾಯಾರಿದ ಗ್ರಾಹಕರನ್ನು ಗುರಿಯಾಗಿಸಿ ಫ್ರೀ ಪ್ಲ್ಯಾನ್ಸ್ಗಳನ್ನು ರಿಲೀಸ್ ಮಾಡಿ ಬಳಕೆದಾರರನ್ನ ವಶಪಡಿಸಿಕೊಂಡ್ರು. ಸೊ ಈಗ ಅಗತ್ಯವಾದ ಬಳಕೆದಾರರ ಡೇಟಾ ಸಂಗ್ರಹಿಸೋಕೆ ಈ ಪ್ಲ್ಯಾನ್ ಅಂತಾನೆ ಹೇಳಬಹುದು. ನೀವು ಅವರ ಆ್ಯಪ್ಸ್ಗಳನ್ನು, SMS ಮತ್ತು ವಾಯ್ಸ್ ಸರ್ವಿಸ್ಗಳನ್ನು ಬಳಸೋದ್ರಿಂದ ಹೆಚ್ಚಿನ ಪ್ರಮಾಣದ ಡೇಟಾ ಯೂಸ್ ಆಗುತ್ತೆ. ಇದನ್ನೇ ಮುಂದೆ ಮಾರ್ಕೆಟಿಂಗ್ ಮತ್ತು ಹಣ ಮಾಡುವ ಉದ್ದೇಶಕ್ಕೂ ಬಳಸಲೂಬಹುದು. ಯಾವುದೇ ಕಾರಣವಿಲ್ಲದೆ, ಯಾವ ಲಾಭನೂ ಇಲ್ಲದೆ ಯಾವ ಕಂಪನಿಯು ಉಚಿತವಾಗಿ ಗ್ರಾಹಕರಿಗೆ ಸೇವೆಯನ್ನು ಕೊಡೋದಿಲ್ಲ ಎನ್ನುವುದನ್ನು ನಾವು ಇಲ್ಲಿ ಮನದಟ್ಟು ಮಾಡಿಕೊಳ್ಳಲೇಬೇಕು. ಇನ್ನು ಈ ಫೋನ್ ವಿಚಾರಕ್ಕೆ ಬರೋಣ. ಈ mobile ಫ್ರೀ ಆಫ್ ಕಾಸ್ಟ್ ಆಗಿರ್ಬೋದು, ಆದರೆ ನೀವು ಇದಕ್ಕೆ 1500 ರೂಪಾಯಿಗಳನ್ನ ಡೆಪಾಸಿಟ್ ಮಾಡ್ತಾ ಇದ್ದೀರಾ. ನೀವು 1500 ರು ಡೆಪಾಸಿಟ್ ಮಾಡಿ ಈ mobile ಪರ್ಚೇಸ್ ಮಾಡಿದ ಮೇಲೆ ಮಂತ್ಲಿ 153 ರು ಪ್ಲ್ಯಾನ್ನ ರೀಚಾರ್ಜ್ ಮಾಡಿಸಿಕೊಳ್ಳಬೇಕು. 3 ವರ್ಷಗಳ ನಂತರ ಡೆಪಾಸಿಟ್ ಅಮೌಂಟನ್ನು ವಾಪಸ್ ಕೊಡೋಕ್ಕೆ ಕಂಪನಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳನ್ನು ಕೂಡ ಹಾಕಬಹುದು. ಇನ್ನೊಂದು ವಿಚಾರ ಏನು ಅಂದರೆ, 3 ವರ್ಷ ಆದಮೇಲೆ ಬೇರೇನೋ ಕಾರಣಗಳಿಂದ ಕೇವಲ 10% ಗ್ರಾಹಕರು ಅಮೌಂಟ್ ವಾಪಸ್ಗೆ ಪಡೆಯೋಕ್ಕೆ ಸಾಧ್ಯವಾಗದೇ ಇದ್ದರೆ ಕಂಪ್ನಿಗೆ ಇದು ಪ್ರಾಫಿಟ್ನೇ ಅಲ್ವಾ? 153 ರೂಪಾಯಿ ನೀವು ರೀಚಾರ್ಜ್ ಮಾಡಿಸ್ಕೊಂಡ್ರೆ ಇದು ಕೇವಲ ಕಾಲ್, SMS ಮತ್ತು 500 MB ಡೇಟಾಗೆ ಮಾತ್ರ. ಈ 500 MB ಡೇಟಾವನ್ನು ನೀವು ಕಂಪಲ್ಸರಿ ಆ ಫೋನಲ್ಲಿ ಯೂಸ್ ಮಾಡಬೇಕು. ಇದರಲ್ಲಿ ಹಾಟ್ಸ್ಪಾಟ್ ಆಪ್ಷನ್ ಇರೋದಿಲ್ಲ.
ಈಗ ಈ ಫೋನ್ ಭಾರತದ ಎಲ್ಲ ಮೂಲೆ ಮೂಲೆಗಳಿಗೂ ತಲುಪಿ ಗ್ರಾಹಕರ ಡೇಟಾವನ್ನು ಸಂಗ್ರಹಿಸುತ್ತೆ. ಮುಂದೆ ಅವರ ನಡವಳಿಕೆ, ಶಾಪಿಂಗ್ ಪದ್ಧತಿ, ಹವ್ಯಾಸ ಇತ್ಯಾದಿಗಳನ್ನು ಪತ್ತೆ ಮಾಡಿ ಮುಂದೆ ಇದನ್ನು ಮಾರ್ಕೆಟಿಂಗಾಗಿ ಕೂಡ ಬಳಸಬಹುದು. ಇದು ಯಾವ ರೀತಿ ಅಂತ ನೀವು ಕೇಳಬಹುದು. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಹೇಗೆ ನಮ್ಮ ನಡವಳಿಕೆಯನ್ನು, ಶಾಪಿಂಗ್ ಮಾಹಿತಿಯನ್ನು ಮತ್ತು ತಿನ್ನುವ ಅಭ್ಯಾಸವನ್ನು ಡೇಟಾ ಮುಖಾಂತರ ಹೇಗೆ ಟ್ರ್ಯಾಕ್ ಮಾಡುತ್ತೋ ಅದೇ ರೀತಿ ಭವಿಷ್ಯದಲ್ಲಿ ಜಿಯೋ ಕೂಡ ಈ ರೀತಿ ಮಾಡಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.